ಜೊಳ್ಳ ಜೊಟ್ಟಿ ಹಾರತೈತಿ, ಗಟ್ಟಿ ಒಂದು ಉಳಿತೈತಿ. ಹಗುರಿದ್ರೆ ನಡೆಯಲ್ಲ, ಇಲ್ಲಿ ಭಾಳ ಗಟ್ಟಿ ಇರ್ಬೇಕು. ಚಂಚಲ ಮನಸ್ಸಿದ್ರೆ ನಡೆಯಲ್ಲ, ಭಾಳ ಸ್ಥಿರ ಇರ್ಬೇಕು, ಸಮಾಧಾನ ಇರ್ಬೇಕು. ಸಮಾಧಾನ ಇದ್ರೆ ಅದಕ್ಕೆ ಅಕ್ಕ ಮಹಾದೇವಿ ಹೇಳಿದಳು, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದಡೆ ಅಂತಯ್ಯ. ಅಡ್ಯಾಗೆ ಮನಿ ಮಾಡಿರಿ, ಹುಲಿ ಬರ್ತಾವ, ಕರಡಿ ಬರ್ತಾವ, ಆನಿ ಬರ್ತಾವ, ಏ ಯವ್ವ ಹ್ಯಾಂಗ ಮಾಡಲಿ ಅಂದ್ರೆ ಬದುಕು ನಡೀತದ. ಬೆಟ್ಟದ ಮೇಲೊಂದು ಮನೆಯ ಮಾಡಿ, ಅಕ್ಕ ಮಹಾದೇವಿ ಹೇಳ್ತಾಳ, ಮೃಗಗಳಿಗಂಜಿದಡೆ ಅಂತಯ್ಯ. ಸಮುದ್ರದ ದಂಡಿಗೊಂದು ಮನಿ ಮಾಡಿ, ಅವು ನೆರೆ ತೊರೆಗಳು ಬರ್ತಾವ, ಯವ್ವ ಹ್ಯಾಂಗ ಮಾಡಲಿ ಅಂದ್ರೆ ನೀರು ಒಳಗೆ ಬರ್ತಾವ. ನೆರೆ ತೊರೆಗಳಿಗೆ ಅಂಜಿದಾಡೆ ಅಂತಯ್ಯ. ಸಂತೆಯೊಳಗೊಂದು ಮನೆ ಮಾಡಿ, ನೋಡ್ರಿ, ಸಂತ್ಯಾಗ ಮನೆ ಮಾಡಿರಿ, ಏನಾರ ಜಗಳ ಇದ್ರೆ ಮತ್ತೆ ಎಲ್ಲರಿಗೆ ಕೇಳಿಸೋದೆ ಅದು. ಒಳಗೆ ಮುಚ್ಚಿಟ್ಕೊಂಡು ಒಳಗೆ ಮಾತಾಡ್ತೀನಿ, ಜಗಳ ಆಡ್ತೀನಿ ಅಂದ್ರೆ ಹೆಂಗೆ ನಾಲ್ಕು ಮಂದಿ ಕೇಳಿಸೋದೆ. ಅದಕ್ಕೆ ಹೇಳಿದಳು, ಸಂತೆಯೊಳಗೊಂದು ಮನೆ ಮಾಡಿ ಶಬ್ದಕ್ಕೆ ನಾಚಿದಡೆ ಅಂತಯ್ಯ. ನಿನಗೆ ಮಾತುಗಳು ಬರ್ತಾವಂದ್ರೆ ಬರಾವೆ, ನೀ ಬಾಜಾರ್ದಾಗ ನಿಂತ ಬಳಕ ಕಲಲಲಲಲ ಬಾಯಿ ಬಾಡ್ದು ಜಗಳಕ್ಕೆ ನಿಂತೀನಿ ಬಾಜಾರ್ಕಂದ್ರೆ ಕೇಳಾರ್ದೆ ಬಿಡ್ತಾರ? ಸ್ತುತಿ ನಿಂದೆಗಳು. ಆಕೆ ಹೇಳಿದಳು, ಇಷ್ಟೆಲ್ಲ ಬಾಜಾರ್ದಾಗ ಬಂದ್ರ, ಆನಿಗಳು ಬಂದ್ರ, ನೀರಿನ ತೊರೆ ಬಂದ್ರ ಅಂಜಬೇಡ. ಜಗತ್ತಿನೊಳಗೆ ಸ್ತುತಿ ನಿಂದೆಗಳು ಬಂದರೆ ಸಮಾಧಾನಿಯಾಗಿರ್ಬೇಕಂದಳಕ್ಕಿ. ಏನು ಕೊಟ್ಟಳು ಮುಂದೆ ಆನ್ಸರ? ಭಾಳ ಸಮಾಧಾನ ಇರ್ಬೇಕ್ರಿ, ಭಾಳ ಸಹನೆ ಶಕ್ತಿ ಇರಬೇಕು. ಹೆಣ್ಮಕ್ಳಿಗೆ ಇರ್ತದದು, ಗಂಡಸ್ ಮಕ್ಳಿಗೆ ಇರಲ್ಲ. ಹಾಂ, ಇವಕ್ಕೆ ಇರಂಗಿಲ್ಲ ರೀ ಇವಕ್ಕೆ. ಹೆಣ್ಣು ಮಕ್ಕಳಲ್ಲಿ ಭಾಳ ಸಮಾಧಾನ ಇರ್ತದೆ ನೋಡ್ರಿ. ಎಲ್ಲದ್ರಾಗ ಸೌರ್ ಸೌರ್ ನೀವೇ ಜಲ್ದಿ ತಯಾರಾಗಂದ್ರೆ ಆಗಲ್ಲೇ, ಕನ್ನಡಿ ಬಿಟ್ಟು ಬರಲ್ಲೇ, ಐ ಜರ ತಡಿಯೋ ಇನ್ನೊಂದು ಜರ ಬಂದು ಆಯ್ತು ಕನ್ನಡಿ ಮುಂದೆ. ಹೌದಲ್ರಿ? ಸಂಸಾರ ಭಾಳ ಮಜಾ ಅದ, ಇದು ಮಜಾ ಅದ ಸಂಸಾರ. ಆ ಮಜಾದೊಳಗೆ ತಿಳ್ಕೊಂಡವನಿಗೆ ಮಜಾ ಅದ, ವಾಜ್ಯದ ಅಂದವನಿಗೆ ವಾಜ್ಯದ. ವಾಜ್ಯ ಮಾಡ್ಕೊಂಡವ್ರು ಭಾಳ ಮಂದಿರ, ಮಜಾ ಅಂತ ತಿಳ್ಕೊಂಡವ್ರು ಕಡಿಮೆ ಕಡಿಮೆ. ಯಾವಾಗಲೂ ಕೂಡ ಶರಣರು ಮಹಾತ್ಮರು ಪರಗಳ ಮಾತು ಕೇಳಬಾರ್ದು.
ಏನ್ರಿ, ಮಹಾತ್ಮರಾದವರು ಶರಣರಾದವರು ಪಾರಪಟ್ಟಿ ಪರ್ಗಳ ಮಾತು ಕೇಳಬಾರ್ದಂತ. ಯಾವಾಗಲೂ ಹಿರಿಯರ ಸಂಘ ಮಾಡ್ಬೇಕು, ಹಿರಿಯರ ಸಂಗಟ ಇರ್ಬೇಕು. ಈ ಮಾತ ಎಲ್ಲ ಲಿಂಗ ಮುತ್ಯವ್ರು ಹೇಳ್ತಿದ್ರು ಸಿದ್ದರಾಮ ಶಿವಗಳಿಗೆ. ಅದಕ್ಕೆ ಅವ್ರು ಲಿಂಗೈಕ್ಯ ಆಗತನ ಹುಡುಗರಿಗೆ ತೊಗೊಂಡು ತಿರುಗಾಡಿಲ್ಲ ಜಿಡ್ಗಾ ಮುತ್ಯವರು. ಎಲ್ಲರೂ ಹಿರಿಯರೇ ಇದ್ದರು. ಒಬ್ಬ ಕಂಪೌಂಡ್ರ, ಏ ನಂಗೆ ಡಾಕ್ಟ್ರುಗಳು ಇಂಜೆಕ್ಷನ್ ಮಾಡಿದ್ರೆ ಚಂದ ಅನ್ಸಲ್ವ, ನೀನೇ ಇಂಜೆಕ್ಷನ್ ಮಾಡಿದ್ರೆ ನನಗೆ ಆರಾಮ ಆಗ್ತದಂತಿರುತ್ತೆ. ಹುಚ್ಚುಗಳಿಗೆ ತೊಗೊಂಡು ತಿರುಗಾಡಿದ್ರು ಅವರು, ಶಾಣ್ಯರು ತೊಗೊಂಡು ತಿರುಗಾಡಿಲ್ಲ. ಭಾಳ ಮಂದಿ ಕಲ್ತವ್ರಿಗೆ ತೊಗೊಂಡು ತಿರುಗಾಡಲಿಲ್ಲ ಅವರು. ಶರಣರಾದವರು ಸಂತರಾದವರು ಹಿರಿಯರ ನೀತಿಗಳನ್ನು ಪಾಲನೆ ಮಾಡ್ತಿದ್ರು. ಪುಣ್ಯಾತ್ಮರೇ, ಒಂದು ಸುಮ್ಮನೆ ನಿಮ್ಮ ನಗಸ ಸಲ ಕತ್ತಿ ಹೇಳ್ತೀನಿ. ಒಬ್ಬರು ವಕೀಲರ ಬಲ್ಲಿ ಒಂದು ಹುಡುಗ ರಾಮು ಅನ್ನವ ದುಡ್ಲಿಕ್ಕೆ ಬಂದಿದ. ಅವ ರಾಮು ಏನು ಮಾಡ್ತಿದ್ದ, ಸೌಕರ್ತಿ ಹೇಳ್ದಂಗೆ ಅಂದ್ರೆ ಲಾಯರ್ ಹೆಂಡತಿ ಹೇಳ್ದಂಗೆ ಕೇಳ್ತಿದ್ದ. ಭಾಳ ಚಲೋ ಮನುಷ್ಯ ಇದ್ದ ರಾಮು. ಒಂದಿನ ಏನು ಹೇಳ ಸೌಕರ್ತಿ, ಏ ರಾಮು ಇಲ್ಲಿ ದುಕಾನಕ್ಕೆ ಹೋಗಿ ಉಪ್ಪು ತೊಗೊಂಬಾರೋ. ಏ ಆಯ್ತ್ರಿ ಅಂತ ಹಂಗೆ ಹೋದ. ರೊಕ್ಕ ಇಸ್ಕೊಂಡು ಹೋಗ್ಬೇಕಿಲ್ಲ, ಹಂಗೆ ಹೋಗ್ಯಾನ. ಆ ದುಕಾನ್ ತನ ಹೋಗೋಣ ನೆನಪಾಗ್ಯದ, ಅರೇ ರೊಕ್ಕ ತರಲಿಲ್ಲ. ಆ ಕೋರ್ಟ್ ಸನಿನೇ ಮನಿ ಇತ್ರಿ, ಮನಿ ದೂರ ಇದ್ದಿದ್ದಿಲ್ಲ. ಅಲ್ಲಿ ತನ ಬಂದಾನ, ಇಲ್ಲೇ ಕೋರ್ಟ್ನಾಗೆ ಸಾಬ್ರು ಇರ್ತಾರೆ, ಅವ್ರ ಬಳಿ ಇಸ್ಕೊಂಡು ಹೋಗ್ಬೇಕಂತೇಳಿ ಕೋರ್ಟಿಗೆ ಓಡ್ಕೋತ ಹೋದ. ಓಡ್ಕೋತ ಹೋಗಿ ಅವ್ರ ಗೆಳೆಯರೊಡನೆ ಅವರಿದ್ದರು ವಕೀಲ್ ಸಾಬ್ರು. ಅಲ್ಲಿಂದ ಚೂರ್ದ ವಕೀಲ್ ಸಾಹೇಬ್ ಸಾಬ್ರೇ ಅಂದ. ಇವ ಯಾಕೆ ಬಂದಿಲ್ಲ ಅಂದ್ರು ಅವರು. ಯಾಕೋ ರಾಮು ಯಾಕೋ ಓಡ್ಕೋತ ಹೊಂಟಿದೆಲ್ಲೋ, ಮನ್ಯಾಗ ಏನಾರ ಕಿರಿಕಿರಿ ಆಯ್ತೇನು, ಬಾರೋ ರಾಮು ಯಾಕಂತ ಅವ್ರು ಓಡ್ಕೊಂತ ಹೋದ್ರು. ಅವರು ಅವ ಬರೋದು ನೋಡಿ ಮುಂದೆ ಹೋಗ್ತಾರ. ಇಲ್ರಿ ಎಲ್ಲರಿಗೂ ಕೇಳಂಗೆ ಹೇಳ್ತಾನ, ಉಪ್ಪು ಬೇಕಾಗ್ಯಾದ್ರಿ ಉಪ್ಪ 5 ರೂಪಾಯಿ ಕೊಡ್ರಿ. ಅಲಾವ್ನ ಮರ್ಯಾದೆ ಕಳೀತ ನೀವ ನಂದು ದೊಡ್ಡ ವಕೀಲ್ ಸಾಬ ಕೋರ್ಟ್ನ್ಯಾಗ ಇದೇನು ಹುಚ್ಚದ ಪಾರ. ಓಡ್ಕೋಂತ ಹೋಗಿ ಏನಂದ್ರು, ಏನು ಬೇಕಾಗ್ಯದ 5 ರೂಪಾಯಿ ಅಲ್ಲೇ ಇಸ್ಕೋಬೇಕು ಮನ್ಯಾಗ ಅಂದು 5 ರೂಪಾಯಿ ಇಸ್ಕೊಂಡು ಇಲ್ಲೇ ಯಾಕೆ ಇಟ್ಟು ಯಾಕೆ ಚೂರು ಹೇಳ್ತಾರ ಎಲ್ಲರೂ ಕೇಳಂಗ. ಹೌದೇನ್ರಿ ಎಲ್ಲರೂ ಕೇಳಂಗ? ಹುಚ್ಚಿದ್ದೀನಿ, ನನಗೆ ಬಂದು ಕಿವ್ಯಾಗ ಹೇಳ್ಬೇಕಪ್ಪ, ಯಾವುದೇ ವಿಷಯ ಇದ್ರೆ ಹಂಗೆಲ್ಲ ಎಲ್ಲರೂ ಕೇಳಂಗೆ ಹೇಳ್ಬೇಡ. 5 ರೂಪಾಯಿ ಉಪ್ಪಿನ ಸಲಕ್ಕೆ ಮರ್ಯಾದೆ ಕಳಿತೇನು, ಬಂದು ಕಿವ್ಯಾಗ ಹೇಳು ಏನಾರ ಇದ್ರೆ ನಡೆ ಅಂತೇಳಿ ಒಂದು ಏಟ ಕೊಟ್ರಂತ. ಇನ್ನು ಏನು ತಪ್ಪು ಮಾಡೀನಿ ನಂಗೆ ಸುಮ್ಮನೆ ಹೊಡಿತಾರಂತೇಳಿ ಹೋದ. ಮುಂದೊಂದು ದಿವಸ ಏನಾಗ್ಯದ, ಆ ಮನೆಯಿಂದ ಬಣಮಿಗೆ ಉರಿ ಹತ್ಯದ. ಆ ಸೌಕರ್ತಿ ಅಂದಳು, ಕೋರ್ಟಿಗೆ ಹೋಗಿ ಏ ವಕೀಲ್ ಸಾಬ್ರು ಕರ್ಕೊಂಬ ಹೋಗು, ನಿನ್ನ ಸಾಬ್ರಿಗೆ ಓಡ್ಕೋತ ಹೋಗು. ಓಡ್ಕೋತ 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 ಹೋದ. ಹೋಗತನ ಅಲ್ಲೇ ನಿಂತಿರು. ಅವಾಗ ಅವನಿಗೆ ನೆನಪಾಯ್ತು, ಓ ಕಿವ್ಯಾಗ ಹೇಳಂದಾರ ಏನರೇ ವಿಷಯ ಹೇಳಿ ಏನಾರ ಇದ್ರ ಎಲ್ಲರಿಗೂ ಕೇಳಂಗೆ ಹೇಳಬಾರ್ದಲ್ರಿ. ಅದಕ್ಕೆ ಸೌಕರ್ ಸೌಕರ್ ಇಲ್ಲಿ ಬರ್ರಿ, ಯಾಕೋ ಇಲ್ಲಿ ಬಾ, ಇಲ್ಲಿ ಬರ್ರಿ, ಸ್ವಲ್ಪ ಕಿವ್ಯಾಗ ಹೇಳ್ತೀನಿ ಬರ್ರಿ. ಏನು ನಿಮ್ಮ ಮನೆಗೆ ಬೆಂಕಿ ಹತ್ತದ್ರಿ, ಬೆಂಕಿ ಮನೆಯಿಂದ ಬಣಮಿಗೆ ಬೆಂಕಿ ಹತ್ತದ, ಮನೆ ಕಡೆಗೆ ಹೊಂಟದ, ಅದಕ್ಕೆ ಸೌಕರ್ತಿ ನಿಮ್ಗೆ ಕರ್ಕೊಂಡು ಬಾ ಅಂದಳು. ಖೂಬ್ ಸಿಟ್ಟು ಬಂತ್ರಿ, ಪೆಟ್ಟೇಟ್ ಕಪಾಳ ಮೇಲೆ. ಅಲ್ಲೋ ಬೆಂಕಿ ಹತ್ತದ್ರ ಹಿಂಗೆ ಕಿವ್ಯಾಗ ಬಂದು ಹೇಳ್ತಿ, ಹೊಯ್ಕೋತ್ ಬರ್ಬೇಕಲೇ ಹೊಯ್ಕೋತ್. ಏ ಹೊಂಬಿದ್ಯೋ, ಹಿಂಗೆ ಬಂದ್ರೆ ಹಿಂಗೆ ಅಂತಾರೆ, ಹಿಂಗೆ ಬಂದ್ರೆ ಹಿಂಗೆ ಅಂತಾರೆ, ಒಡೇದೇ ಮಾಡ್ತಾರೆ ಇವ್ರತ್ ಹೋಯ್ತು ಮತ್ತೆ ಅಳ್ಕೋತ. ಮುಂದೇನಾಗಿತ್ರಿ, ವಕೀಲ್ ಸಾಬ್ರಿಗೆ ಭಾಳ ದಿನದ ಮ್ಯಾಲ ಒಂದು ಮಗ ಹುಟ್ಟಿತ್ತು. ಭಾಳ ದಿನದ ಮ್ಯಾಲ ಒಂದು ಮಗ ಹುಟ್ಟ್ಯದ, ಹೌದಲ್ರಿ? ಅವಾಗ ಇವ ಏನಂದ, ಸಾಬ್ರು ಹೊಯ್ಕೋತ ಬರ್ಬೇಕಂತ ಮನಿಲಿಂದೆ ಚಾಲು ಮಾಡ್ದ. ಊರಾಗಂದ್ರು ಪಾಪ ವಕೀಲ್ ಸಾಬನ ಹೆಂಡತಿ ಬಸುರು ಹೆಣ್ಮಗಳು ಏನೋ ಅನಾಹುತ ಆಗ್ಯದ. ಆ ದಿನ ತುಂಬಿವು 9 ತಿಂಗಳ 9 ದಿನ ಹೊಯ್ಕೋತ ಹೊಂಟಾನ್ರಿ ಊರಾಗ. ಎಲ್ಲರೂ ಯಾಕೋ ಯಾಕೋ ನಿಮಗೆ ಹೇಳಲ್ಲ, ಮೊದಲು ಅವ್ರಿಗೆ ಹೇಳಂದಾರ ಮನ್ಯಾಗ. ಯಾರಿಗೆ? ವಕೀಲ್ರಿಗೆ ಸಾಬ್ರಿಗೆ ಹೇಳತ್ತನ, ಮತ್ತೆ ಯಾರಿಗೆ ಹೇಳಲ್ಲ. ಓಡಕತ್ತ ಸೌಕರ್ಯ ಹೊಯ್ಕೊಳ್ಳೋದು ನೋಡಿ ಎದ್ದಿ ಜಲ್ ಅಂತ ಉಂಟು. ನನ್ನ ಹೆಂಡತಿಗರೇ ಏನಾರ ಆಗಿರ್ಬೇಕು ಒಂದು, ಹುಟ್ಟಿದ ಕೂಸಿಗೆ ಏನಾರೇ ಆಗಿರ್ಬೇಕು ಒಂದು ತಿಳ್ಕೊಂಡವ. ಅವಾಗ ರಾಮು ಜಲ್ದಿ ಹೇಳು, ಏನ್ ಹೇಳ್ರಿ ಅಪ್ಪ ಅಂದವ. ಹೇಳು, ನಿಮಗ್ ಗಂಡಸ್ ಮಗ ಹುಟ್ಟ್ಯಾದ್ರಿ. ಗಂಡಸ್ ಮಗ ಹುಟ್ಟ್ಯಾದಂತೆ ಹೊಯ್ಕೊತ್ತಲ್ಲೋ, ನೀವೇ ಹೇಳಿರಲ್ರಿ ಹೊಯ್ಕೊತ್ ಬರ್ಬೇಕು. ಏನು ಹುಚ್ಚಿದ್ದೋ ರಾಮು? ಅಲ್ಲಲೇ ನನಗೆ ಮಗ ಹುಟ್ಟಿದ್ರೆ ಹೊಯ್ಕೋತ್ ಬರ್ತ, ಪೇಡೆ ಹಂಚ್ಕೊಂತ ಬರ್ಬೇಕಲೇ ಪೇಡ್ಯ. ಏನು ಹುಚ್ಚದೀನಿ, ಸಿಹಿ ಹಂಚ್ಕೊಂತ ಬರ್ಬೇಕು. ಮುಂದೊಂದು ದಿನ ಆ ವಕೀಲ್ ಸಾಬ್ರು ಅವ್ರ ತಾಯಿಗೆ ವಯಸ್ಸಾಗಿತ್ತು, ತೀರ್ಕೊಂಡ್ರಿ. ಮನ್ಯಾಗ ತೀರ್ಕೊಂಡ ಬಳಕ, ಏ ರಾಮು ಸುದ್ದಿ ಅದು ಕಳ್ಸೋದ ಎಲ್ಲ ಕಡೆಗೆ ಹೋಗಿ ಕರ್ಕೊಂಬ ಸಾಹೇಬ್ರಿಗೆ ಹೋಗಿ. ಇವ ಅಂದ, ಸಾಬ್ರು ಪೇಡೆ ಹಂಚ್ಕೊಂತ ಬರ್ಬೇಕಂದಾರೆ. ಸೀದಾ ಮಿಠಾಯಿ ಅಂಗಡಿಗೆ ಹೋದವ. ಯಾಕೋ ಮೊದಲು ಸಾಬ್ರಿಗೆ ಹೇಳ್ಬೇಕಾಗ್ಯದ, ಸಾಬ್ರ ಹೆಸ್ರ ಮೇಲೆ ಮಿಠಾಯಿ ತಾ ಅಂದ. ಪೇಡೆ ತೊಗೊಂಡ. ಎಲ್ಲರೂ ನನಗೆ ತಾ ನಿನಗೆ ತಾ ಅಂತಾರೆ, ಯಾರಿಗೆ ಕೊಡಲ್ಲ, ಮೊದಲು ಸಾಬ್ರಿಗೆ ಕೊಡ್ತೀನಿ.
ಅವ್ರು ಹೋಗತ್ತಾನೆ ಎಲ್ಲರೂ ನಿಂತಿದ್ರು ಗೆಳೆಯರೊಡನೆ. ಸಾಬ್ರೆ ಪೇಡ ತಂದಲ್ಲೋ ಯಾಕೋ, ನಿಮ್ಮ ಮನ್ಯಾಗ ಏನಾರ ಸಿಹಿ ಸುದ್ದಿ ಅದ ಏನಂದ್ರ ಅವರು. ಏನಾರ ಸಿಹಿ ಸುದ್ದಿದ್ರು ನೀವು ತಿನ್ರಿ ಮೊದಲಂದವ, ತಿನ್ರಿ ಅದೇ ಪೇಡ ಎಲ್ಲರಿಗೂ ಕೊಟ್ಟವ. ಏನ್ರ ಸಿಹಿದಿದ್ದಿರ್ಬೇಕಂತ ಅವ್ರ ಗೆಳೆಯರಿಗೆ ಹೊಸ ಮಂದಿಗೆ ಹಂಚದವ. ಹಂಚಿ ತಾಯಿ ಇಡ್ ತಿಂದ. ಈಗರ ಹೇಳು ನಿಮ್ಮವ್ವರು ವೈಕುಂಠ ಏನು ನಿಮ್ಮವ್ವರು ಲಿಂಗೈಕ್ಯರಾಗ್ಯಾರ್ರಿ. ನಮ್ಮವ್ವ ಲಿಂಗೈಕ್ಯ ಆದ್ರೆ ನೀ ಪೇಡೆ ಅನ್ಸುತ್ತೆ ಈ ಮಗನೇ. ಆ ಬಕ್ಕತ್ ಒಂದು ಒದ್ರತ್ ನಿಮ್ಮ ಮುಂದೆ ನಮ್ಮ ಮನ್ಯಾಗ ಇರಬ್ಯಾಡ, ನೀ ಇರಬ್ಯಾಡ. ಅಚಲೇರ್ ಮುತ್ಯವರು ಮುಗುಳ್ಕೋಡ್ ಮುತ್ಯವ್ರು ಆದ ಬಳಿಕ ಅವ್ರಿಗೆ ಜಿಡ್ಗ ಮುತ್ಯವ್ರು ಅಂತ ಯಾವಾಗ ಬಂತು ಅಂದ್ರೆ, ಜಿಡ್ಗಾದೊಳಗೆ ಒಂದು ಗುಡ್ಡ ಖರೀದಿ ಮಾಡಿ 9 ವರ್ಷ ಬರೀ ಕಲ್ಲು ಐದಾರಂತ. ಕಲ್ಲ ಬರೇ ಕಲ್ಲ ಮುಳ್ಳ ಎಲ್ಲ ಇದ್ದು ಕಲ್ಲು ಆಯ್ದು ಅಲ್ಲೊಂದು ಗುಂಪ ಹಾಕ್ತಾರೆ. ಗುಂಪ ಹಾಕದ ಬಳಿಕ ಭಾಳ ಮಂದಿಗೆ ದಾಸೋಹ ಮಾಡಿ ಭಾಳ ವರ್ಷ ದಾಸೋಹ ನಡೆದಿರ್ತದ. ಒಂದು ದಿವಸ ಏನಾಯ್ತು, ಇವರು ಜೀಪ್ನ್ಯಾಗ ತಿರುಗಾಡೋರು, ಜೀಪ್ನ್ಯಾಗ ತಿರುಗಾಡೋರು. ಹೀಗಿರುವಾಗ ಅಲ್ಲಿ ಏನಾಯ್ತು ಅಂತ ಕೇಳಿದ್ರ, ಆಳಂದ ತಾಲೂಕಿನೊಳಗೆ ಖಂಡಾಳ ಅಂತ ಬರ್ತದ. ಆ ಖಂಡಾಳ ಗ್ರಾಮದೊಳಗೆ ಪುರಾಣ ಹಚ್ತಿದ್ರಂತೆ. ಏನ್ರಿ, ಖಂಡಾಳ ಗ್ರಾಮದೊಳಗ ಬಸವ ಪುರಾಣ ಹಚ್ತಿದ್ರು. ಆಳಂದ ತಾಲೂಕಿನೊಳಗೆ ಬಸವ ಪುರಾಣ ಖಂಡಾಳದೊಳಗೆ ಪುರಾಣ ಹಚ್ಚೋ ಟೈಮಿಗೆ ಅದು ಏನಾಗಿತ್ತಂದ್ರೆ 8 ದಿವಸ ಪುರಾಣ, ಅದು 3 ತಿಂಗಳು ಪುರಾಣ ಹಚ್ಚಿದ್ರಿ. ಬಸವ ಪುರಾಣ 3 ತಿಂಗಳ ಖಂಡಾಳದಾಗ ಹಚ್ಚಿದ್ರು. 8 ದಿವಸ ಓದ್ತಿದ್ದಿಲ್ಲ ಪುರಾಣ ಹೇಳವ ಏನ್ರಿ ಲಿಂಗೈಕ್ಯ ಆಗ್ತಿದ್ದ. 8 ದಿವಸ ಹೇಳೋದು, ಮತ್ತೊಬ್ಬನಿಗೆ ತರೋರು, ಅವನು ಲಿಂಗೈಕ್ಯ. ಏಸು ಮಂದಿ ಆಗ್ಯಾರಂತೀರಿ? 6 ಮಂದಿದ ಹಂಗೆ ಆಯ್ತು. ಎಲ್ಲರೂ ನಾವಲ್ಲ ನೀವಲ್ಲ ಪುರಾಣಕ್ಕೆ ಹೋಲಕ್ಕ. ಏಯಪ್ಪ ಇದೇನು ನಡೀತಂತೇಳಿ ಖಂಡಾಳದಾಗೆ ನಡೆದಿರ್ತಕ್ಕಂಥ ಘಟನೆ ಹೇಳಾಕತ್ತೀನಿ ನಿಮಗೆ. ಆಳಂದ ತಾಲೂಕಿನಾಗ ಬಸವ ಪುರಾಣ ಹಚ್ಚಾರ. ಅವ್ರಿಗೆ ವಯಸ್ಸಾದವ್ರಿಗೆ ಹಚ್ತಿದ್ರು. ಅವ್ರೇನೋ ಆಕಸ್ಮಿಕವಾಗಿ ಅದೇನೋ ಒಂದು ಅಲ್ಲಿ ವಿಘ್ನ ಇತ್ತೋ ಅದು ಏನಿತ್ತೋ ಗೊತ್ತಿಲ್ಲ. ಆಗ ಅವಾಗ ಏನು ವಿಚಾರ ಮಾಡಿದ್ರಿ, ಇದು ಯಾರಿಗೆ ಕೇಳಮು, ಬಸವ ಪುರಾಣರೇ ನಡಬರ್ಕ್ ನಿಂದಿರಬಾರ್ದು, ಮುಂದೆ ಪುರಾಣ ಕಂಟಿನ್ಯೂ ನಡಿಬೇಕು, ಹೆಂಗೆ ಮಾಡಾಮು ಅಂತ ವಿಚಾರ ಮಾಡಾಕತ್ತಿದ್ರು. ಏ ಜಿಡ್ಗಾ ಮುತ್ತಿಯವ್ರಿಗೆ ಹೋಗಿ ಕೇಳಮ್ಮ.
ಅಂತ ಜಿಡಗಾಕ ಬಂದರು. ಬಂದಾಗ ಅವಾಗ ಮುತ್ತೆಯವ್ರಂದ್ರಂತ ಗಪ್ಪ ಕುಂತರಂತ, ಬಸವ ಪುರಾಣ ಹಚ್ಚಿರಿ? ಹೌದು. ನೀವು ಹಚ್ಚಿದ ಗಳಿಗೆನೇ ಬರೋಬರಿ ಇಲ್ಲ ಅಂದ್ರತ್ತ. ನೀವೇನು ಪುರಾಣ ಹಚ್ಚಿರಿ ಆ ಗಳಿಗೆ ಬರೋಬರಿ ಇಲ್ಲ. ಬಸವ ಪುರಾಣ ಏಸು ಮಂದಿ ಬರ್ತಾರ, ಏಸು ಮಂದಿ ಬರ್ತಾರ, ಹಸು ಮಂದಿ ಹಂಗೆ ಆಗ್ತದ, ನಾನೇ ಹೇಳಕ್ಕೆ ಬರ್ತೀನಿ ನಿಮ್ಮ ಊರಿಗೆ ಪುರಾಣಕ್ಕಂದ್ರಂತ. ಯಾರು? ನಾನೇ ಹೇಳಕ್ಕೆ ಬರ್ತೀನಿ ಅಂದರು ಷಡಕ್ಷರಿ ಸಿದ್ದರಾಮ ಶಿವಗಳು. ಖಂಡಾಳಕ್ಕೆ ಹೋಗಿ ಬಸವ ಪುರಾಣವನ್ನು ಪುರಾಣ ಹೇಳಿ ಆ ಪುರಾಣ ಪೂರ್ತಿ ಮುಗಿಸಿ ಅಲ್ಲಿ ಕಾಂಡ ಮಾಡಿ ಇವತ್ತಿಗೂ ಕೂಡ ಅವ್ರು ಲಿಂಗೈಕ್ಯರಾದ್ರೂ ಜಿಡ್ಗಾದೊಳಗೆ ಖಂಡಾಳದೊಳಗೆ ಹೇಳಿರ್ತಕ್ಕಂಥ ಪುರಾಣ ಆ ಬಸವ ಪುರಾಣ ಇನ್ನ ಇಟ್ಟಾರ. ಮುತ್ಯವ್ರ ಪುರಾಣನು ಹೇಳ್ಯಾರ. ಯಾಕೆ ಹೇಳಕತ್ತೀನಿ ಅಂದರೆ ಪವಾಡಗಳು ಅರ್ಧಮರ್ಧಕ್ಕೆ ನಿಂದಿರಬಾರ್ದು. ಎಲ್ಲ ಲಿಂಗನ ಪುರಾಣ ಸಿದ್ದರಾಮೇಶ್ವರನು ಕೂಡ ಪುರಾಣ ಹೇಳಿದ್ದಾರೆ. ಅನೇಕ ಊರುಗಳಲ್ಲಿ ನಾಳಿಗೆ ಎಲ್ಲೆಲ್ಲಿ ಪುರಾಣ ಹೇಳ್ಯಾರ, ಯಾವ್ಯಾವ ಊರಿಗೆ ಹೋಗ್ಯಾರ, ಎಲ್ಲ ಲಿಂಗ ಮುತ್ಯನ ಗುಡಿ ಎಲ್ಲೆಲ್ಲಿ ಕಟ್ಟ್ಯಾರ ಅನ್ನೋದನ್ನು ನಾಳಿನ ದಿವಸ ಇಲ್ಲಿ ತೊಟ್ಟಲು ಸಮಾರಂಭ, ಎಲ್ಲ ಲಿಂಗ ಮುತ್ಯನ ತೊಟ್ಟಲು ಸಮಾರಂಭ ಇರ್ತದೆ.